ಎಸ್ ಸ್ನೇಹಿತರೆ ನಮಸ್ಕಾರ. ಪ್ರತಿನಿತ್ಯ ಬನ್ನೂರಿನಲ್ಲಿ ನಾನು K S R T C ಬಗ್ಗೆ ಸುದ್ದಿ ಮಾಡ್ತಾ ಇದ್ದೆ. ಇವತ್ತು ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀನಿ. ಕಾರಣ ಏನು ಅಂದ್ರೆ ನಾನು ನಾ ಕೆ ಆರ್ ನಗರ ಹೋಗಿದ್ದೆ, ಹಾಗಾಗಿ ಸಾರಿ ಕೆ ಆರ್ ಪೇಟೆ ಹೋಗಿದ್ದೆ. ಹಾಗಾಗಿ ಈಗ ಶ್ರೀರಂಗಪಟ್ಟಣಕ್ಕೆ ಬಂದು ನಾನು ಬಂದಾಗ ಎರಡೂವರೆ ಎರಡೂವರೆಗೆ ಜಸ್ಟ್ ಒಂದು ಬಾ ಒಂದು ಬಸ್ಸು ಮಿಸ್ ಆಗಿದೆ, ಪಾಸ್ ಆಯಿತು. ನೆಕ್ಸ್ಟ್ ಬಸ್ ಎಷ್ಟು ಗಂಟೆಗೆ ಗೊತ್ತಾ? ನಾಲ್ಕು ಮುಕ್ಕಾಲು. ನೋಡಿ, ಎರಡೂವರೆಗೆ ಬಿಟ್ಟರೆ ನಾಲ್ಕು ಮುಕ್ಕಾಲು ಅಂತಂದರೆ ರೇ ಇವ್ರಿಗೆ ಏನನ್ನ ಮಾನ ಮರ್ಯಾದೆ ಅಂದರೆ ಜನಪ್ರತಿನಿಧಿಗಳಿಗೆ, ಹಾಂ ಮಾನ ಮರ್ಯಾದೆ ಅಂದ್ರೆ ಇವ್ರಿಗೆ ಜನಪ್ರತಿನಿಧಿಗಳಿಗೆ ಎರಡೂವರೆಗೆ ಬಿಟ್ಟರೆ ನಾಲ್ಕು ಮುಕ್ಕಾಲು ಬಸ್ಸು ಅಂದರೆ ಈ ಶಾಲಾ ಮಕ್ಕಳು ಹೆಂಗೆ ಹೋಗ್ತಾರೆ ರೀ? ಅಮ್ಮ ಎಲ್ಲಿಗೆ ಹೋಗ್ಬೇಕು ನೀನು?
ಬನ್ನೂರ್ ಹತ್ರ ಮರಳಗಾಲ.
ಮರಳೆಗಾಲ.
ಮಳ್ಳೆಗಾಲ, ದೊಡ್ಡಪಳ್ಯ, ಅಂಗ್ರಾಡಿ.
ನೀವು ದೊಡ್ಡಪಾಳ್ಯನಾ? ನೋಡ್ರಿ, ಇವರು ಮರಳೆಗಾಲ ದೊಡ್ಡಪಾಳ್ಯಕ್ಕೆ ಹೋಗ್ಬೇಕು. ನಿಮ್ಗೆ ಏನೋ ಜ ಮಾನ ಮರ್ಯಾದೆ ಜನಪ್ರತಿನಿಧಿಗಳೇ ನಿಮಗೆ? ಹಾಂ ಅಲ್ಲ ರೀ, ಜನ ಯಾಕೆ ಗೆಲ್ಲಿಸ್ತಾರೆ ನಿಮಗೆ? ಎರಡೂವರೆಗೆ ಬಿಟ್ಟಿರೋ ಬಸ್ಸು ಮತ್ತೆ ನಾಲ್ಕು ಮುಕ್ಕಾಲು ಅಂತಂದ್ರೆ ಆ ಏನ್ ತಿಳ್ಕೊಂಡಿದ್ರೆ ನೀವು ಜನಗಳನ್ನ ಅಂತ ಅರ್ಥ ಆಗ್ತಿಲ್ಲ. ದಿನ ಹೋಗಿದ್ದೀನಲ್ರಿ ನಿಮ್ K S R T C ಸಂಬಂಧಪಟ್ಟಂಗೆ ಜನಪ್ರತಿನಿಧಿಗಳಿಗೆ. ಎರಡೂವರೆಗೆ ಅಮ್ಮ ಬಸ್ ಇರೋದು, ಆಯ್ತಾ?
ಎರಡ್ ಸರ್ ಎರಡುವರೆಗೆ ಬರ್ಬೇಕಿತ್ತು, ಅದು ಬಂದಿಲ್ಲ.
ಎರಡೂವರೆಗೆ ಬರ್ಬೇಕಿತ್ತು, ಅದು ಬಂದಿಲ್ವಾ?
ಬ- ಬಂದಿಲ್ಲ.
ಎರಡೂವರೆಗೆ ಬರ್ಬೇಕಿತ್ತು, ಅದು ಬಂದಿಲ್ಲ.
ಮೂರು ಕಾಲ್ಗೆ ಹೋಗ್ಬೇಕಿತ್ತು ಮರಳಗಾಲ.
ಯಾವ ಊರಿಗೆ ಹೋಗ್ಬೇಕಮ್ಮ ನೀನು? ಮರಳೆಗಾಲಕ್ಕೆ ಹೋಗ್ಬೇಕು. ಏನ್ ದಿನ ಇದೇ ಕತೆನಾ? ದಿನ ಇದೇ ಸಮಸ್ಯೆನಾ?
ಇವ ಬಸ್ ಕೆಟ್ಟೋಗೈತೆ, ರೆಡಿಯಾಗಿ ಬರ್ಬೇಕು ಅಂತ ಹೇಳ್ತಾರೆ.
ಆಮೇಲೆ ನಾನು ನೋಡ್ತಾ ಇರ್ತೀನಿ, ಕೆಲವು ಮಕ್ಕಳೆಲ್ಲ ಎಲ್ಲ ಕಾಲೇಜ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರೆಲ್ಲ ಗಾಡಿಗಳು ಕೈ ತೋರಿಸ್ಕೊಂಡು ಹೋಗುವಂತ ಹಣೆ ಬರ. ನಿಮ್ಮ ಗ್ರಾಮ ಪಂಚಾಯತಿಗಳ ಗೆದ್ದೋರಲ್ಲ ಪುರುಷರು, ಏನು ಕೇಳಲ್ವಾ ನಿಮ್ ರೂಟಲ್ಲಿ?
ಕೇಳಿದ್ರು ಅಷ್ಟೇ, ಕೇಳಿದ್ರು ಅಷ್ಟೇ, ಬರ್ತವೆ ಕೂತಿರ್ರಿ ಕೂತಿರ್ರಿ ಅಂತಾರೆ.
ಕೇಳಿದ್ರು ಅಷ್ಟೇ, ಎಲ್ಲ ರಾಜಕೀಯ ಚೇಲಾಗಳು, ರಾಜಕೀಯ ಚೇಲಾಗಳು ಏನು ಕೇಳಲ್ಲ.
ಇನ್ನೇನು
ಈಗ ಎರಡೂವರೆಗೆ ಬಸ್ ಇಲ್ಲ, ಅದು ಇತ್ತು ಬಂದಿಲ್ಲ.
ಇಲ್ಲ.
ನಾನು ಕೂಡ ಎರಡೂವರೆಗೆ ಇಲ್ಲಿಗೆ ಬಂದೆ, ಎರಡು ಕಾಲಕ್ಕೆ ಬಂದೆ ನಾನು ಇಲ್ಲಿಗೆ. ನಾಲ್ಕು ಮುಕ್ಕಾಲ್ವರೆಗೂ ಬಸ್ ಇಲ್ಲ ಬನ್ನೂರಿಗೆ.
ಎರಡು ಗಂಟೆಲಿ ಹೋಗಿರೋದು ಬಂದೇ ಇಲ್ಲ ಇನ್ನು.
ಹಾ ಹಾ ಹಾ
ನಾವು ನಾವು ಅಲ್ಲಾಪಟ್ಟಣ, ಶ್ರೀರಂಗಪಟ್ಟಣ ಸರ್ ನಾವು.
ನೀವು ಯಾವ ಊರಿಗೆ ಹೋಗ್ಬೇಕಮ್ಮ?
ನಾವು ದೊಡ್ಡಪಳ್ಯ.
ದೊಡ್ಡಪಾಳ್ಯಕ್ಕೆ ಹೋಗ್ಬೇಕು. ಈಗ ನೀವು ಎರಡೂವರೆ ಬಸ್ ಮಿಸ್ಸೇನಮ್ಮ? ಎರಡೂವರೆ ನೀವು ಡೈಲಿ ಎಷ್ಟು ಗಂಟೆಗೆ ಹೋಗ್ತೀರಾ ಬಸ್ಗೆ?
ಎರಡೂವರೆ ನಾವು ಕಾಲೇಜ್ ಬಿಟ್ಟಂಗ್ ಹೋಗ್ತೀವಿ.
ನೀವು ಯಾವ ಬಸ್ ಅಲ್ಲಮ್ಮ, ಯಾವ ಬಸ್ಗೆ ಹೋಗ್ತೀರಾ? ಎಷ್ಟು ಗಂಟೆಗೆ ಹೋಗ್ತೀರಾ?
ಬನ್ನೂರ್ ಬಸ್ಗೆ ಹೋಗೋದು.
ಎಷ್ಟು ಗಂಟೆಗೆ ಹೋಗ್ತೀರಾ?
ಕಾಲೇಜ್ ಬಿಟ್ಟಕ್ಕೆ ಅದೇ ಮೂರ್ ಗಂಟೆಗೆ ಸಿಕ್ಕಿದ್ರೆ ಮೂರ್ ಗಂಟೆ, ನಾಲ್ಕ್ ಗಂಟೆಗೆ ಸಿಕ್ಕಿದ್ರೆ ನಾಲ್ಕ್ ಗಂಟೆ ಹಿಂಗೆ.
ಅಲ್ಲಮ್ಮ, ಹಾಂ ಓಕೆ. ಎರಡೂವರೆ ಬಸ್ ಬಂದಿಲ್ಲ ಈಗ ಇವತ್ತು ಬಂದಿಲ್ಲ.
ಆಹಾ. ಹಾ, ಬಂದಿಲ್ಲ, ಎರಡೂವರೆ ಬಸ್ ಬಂದಿಲ್ಲ.
ಕೇಳಿಸ್ಕೊಳ್ರಿ ನಿಮ್ಮ ಜನಪ್ರತಿನಿಧಿಗಳೇ. ನೋಡಿ, ಇದು ಶ್ರೀರಂಗಪಟ್ಟಣದಿಂದ ಬನ್ನೂರ್ಗೆ ಹೊಡ್ಕೋ ರೂಟ್ಗೆ ಹೋಗೋ ಬಸ್ಸು ಆಯ್ತಾ? ಎರಡು ಇವತ್ತು ಎರಡೂವರೆ ಬಸ್ಸು ಅದು ಕೂಡ ಬಂದಿಲ್ವಂತೆ. ಹಾ, ನಿಮ್ಮ ಯೋಗ್ಯತೆಗಳು ನೋಡಿ, ಇಲ್ಲಿ ಜನ ಹೋಗಿತಾವ್ರೆ. ಅಮ್ಮ ಎಲ್ಲಿಗೋಗ್ಬೇಕು ನೀವು?
ನಾವು ಈ ಮ ತೋಟ, ಮಾದಾಪುರ ತೋಟ.
ಮಾದೇಪುರ ತೋಟ ಅಂದ್ರೆ ಬನ್ನೂರ್ ಕಡೆ ಹೋಗೋ ಬಸ್ಸು.
ಹ್ಞೂ, ಬನ್ನೂರು ಕಡೆ ಹೋಗೋ ಬಸ್.
ಬನ್ನೂರೇ ಬೇಕು ಸರ್ ಅದಕ್ಕೆ.
ನೀವು ನೀವು ಬಂದ್ರು ಎಷ್ಟು ಗಂಟೆಗೆ ಬಂದ್ರಿ?
ನಾವು ಬನ್ನೂರೇ ಸರ್. ನಾವು ನಾವು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಬರ್ಲದೇ ಇರೋದಕ್ಕೆ ಮೈಸೂರಿಂದ ಬಂದಿದ್ದೀವಿ. ಆ ಕಡೆಯಿಂದ ಬಂದು ಹೆಂಗೆ ಮೈಸೂರಿಗೆ ಹೋಗಿ ಪಟ್ನ, ಬನ್ನೂರು ಹೋಗಿ ಬನ್ನೂರಿಂದ ಮೈಸೂರಿಂದ ಪಟ್ನ ಬಂದಿದ್ದೀವಿ.
ಆ ಕಡೆಯಿಂದ ಹೆಂಗೆ ಹೆಂಗ್ ಯಾಕೆ ಎಲ್ಲಿಗೆ ಹೋಗ್ಬೇಕಾಯ್ತು ನೀವು?
ಇಲ್ಲಿಗೆ ಬರಬೇಕಾಗಿತ್ತು ಪಟ್ನಕ್ಕೆ ಅರ್ಜೆಂಟು.
ಪಟ್ಟಣಕ್ಕೆ ಹೋಗಕ್ಕೆ ಮೈಸೂರು ಹೋಗಿ ಬಂದಿದ್ದೀರಾ?
ಹ್ಞೂ, ಬಸ್ ಇಲ್ವಲ್ಲ?
ಫ್ರೀ ಬಸ್ಸು ಅಂತ.
ಇಲ್ಲ, ಬಸ್ ಇಲ್ವಲ್ಲ ಸರ್.
ಹಾ, ಎಲ್ಲಿಂದ
ಬಂದ ಅರ್ಜೆಂಟು ಬನ್ನೂರಿಂದ ಪಟ್ನಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯಿಂದ ಇಲ್ಲ.
ಎಷ್ಟು ಗಂಟೆಯಲ್ಲಿ? ಹೌದು, ಇವತ್ತು ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ಕೇಳಿಸ್ಕೊಳ್ರಿ. ಡಿ ಸಿ ಬಸವರಾಜ್ ಅವರೇ, ಹಾಗೆ ಡಿ ಟಿ ಒಗಳೇ, ಮತ್ತೆ ಯಾರೆಲ್ಲ ಇದ್ದೀರಾ ನೀವು, ಏನು ಶ್ರೀರಂಗಪಟ್ಟಣ ಡಿಪೋ ಮ್ಯಾನೇಜರ್ಗಳೇ, ಇವತ್ತು ಬೆಳಗ್ಗೆ ಬಸ್ ಇಲ್ಲ ಅಂತ ಕೂಡ ಸುದ್ದಿ ಮಾಡಿದ್ದೀನಿ ಮಧ್ಯಾಹ್ನ ಹತ್ತು ಗಂಟೆಯಿಂದ ಬಸ್ ಇಲ್ಲ.
ನಾವು ಹತ್ತುವರೆ ಬಸ್ಗೆ ಬಂದಿದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಹತ್ತುವರೆಯಿಂದ ಬಸ್ ಇಲ್ಲ. ಹತ್ ಹತ್ತು ಗಂಟೆಯಿಂದ ಬಸ್ ಇಲ್ಲ ಸರ್, ಬಸ್ ಇಲ್ಲ.
ಹಾ, ಯಾವ ಪುರುಷಾರ್ಥಕ್ಕೆ ಇರ್ತೀರ ನೀವು ಜನಪ್ರತಿನಿಧಿಗಳೇ ನೀವು?
ಬನ್ನೂರಿಂದ ಪಟ್ನ ಬಸ್ಸೇ ಇಲ್ಲ.
ರೇ, ಬನ್ನೂರಿಂದ ಪಟ್ನಾವರೆಗೂ ನೀವು ಗ್ರಾಮ ಪಂಚಾಯತಿಗಳಲ್ಲಿ ಗೆದ್ದಿರಲ್ಲ, ಏನ್ ಮಾಡ್ತಾ ಇದೀರ ನೀವೆಲ್ಲ ಮೆಂಬರ್ಗಳು?
ಈಗ ಒಬ್ಬೊಬ್ಬರು ಬಂದಾಗ ನಾವ್ ಏನ್ ಮಾಡೋದು ಈಗ ಎಲ್ಲ ಇಷ್ಟೊತ್ತಲ್ಲಿ ಎಷ್ಟೊತ್ತಲ್ಲಿ ಹೋಗೋದು ಬರೋದು?
ನೋಡಿ, ಇವರು ಶ್ರೀರಂಗಪಟ್ಟಣಕ್ಕೆ ಬರೋಕ್ಕೆ ಬೆಳಗ್ಗೆ ಮೈಸೂರಿಗೆ ಹೋಗಿ ಮೈಸೂರಿಂದ ಮತ್ತೆ ಶ್ರೀರಂಗಪಟ್ಟಣಕ್ಕೆ ಬಂದಿರೋದು, ಮತ್ತೆ ನೀವು ಎಲ್ಲಿಗೆ ಹೋಗ್ಬೇಕು?
ಹಾ, ಹತ್ತುವರೆಗೆ ಬಂದಿದ್ವಿ. ಪುನಃ ಪಟ್ನ ಬನ್ನೂರು ಹೋಗ್ಬೇಕು ನಾವು.
ಮತ್ತೆ ಬನ್ನೂರ್ಗೆ ಹೋಗ್ಬೇಕು. ಯಾವ ಹಣೆ ಬರೋದು ಇದು?
ಹಾ,
ಹಾ, ನಿಜವಲ್ಲ ಜನಪ್ರತಿನಿಧಿಗಳಿಗೆ ನಿಮ್ಗೇನೋ ಮಾನ ಮರ್ಯಾದೆ ನಿಮ್ಗೆ. ಅಮ್ಮ, ಎಲ್ಲಿಗೆ ಹೋಗ್ಬೇಕು ನೀವು?
ನಾವು ಅರ್ಕೆರೆ ಕಣಪ್ಪ, ಇರೋಣ ಅರ್ಕೆರೆ.
ಅರ್ಕೆರೆ. ಓಕೆ, ಅಲ್ಲ ಅದು ಅದೇ ಕತೆನೆ, ಏನು ಮಾಡೋಕ್ಕಾಗಲ್ಲ ನೋಡಿ. ಏ ಅಲ್ಲ, ಇನ್ನೊಂದು ತಿಳ್ಕೊಳ್ಳಿ, ಇಲ್ಲಿ ಬನ್ನೂರು ತಾಲೂಕ್ ಮಾಡಕ್ ಹೊರಟಿದ್ರಲ್ರಿ, ಬನ್ನೂರ್ನ ತಾಲೂಕ್ ಮಾಡ್ಕೊಂಡು ಹೊರಟಿದ್ರ, ಎಲ್ಲನ ಬೋರ್ಡ್ ಕಾಣ್ತಾ ಇದೆಯಾ ಬನ್ನೂರ್ ಅಂತ? ತಾಲೂಕ್ ಮಾಡಕ್ ಹೊರಟಿದ್ರ ಬನ್ನೂರ್ನ, ಎಲ್ಲ ಇದೆಯಾ ಬೋರ್ಡು? ಆ ಅರ್ಕೆರೆ ಇದೆ. ಹಾಗೇನ ಇಲ್ಲಿ ನೋಡಿ, ಎಲ್ಲಾರು ಬನ್ನೂರ್ ಬೋರ್ಡ್ ಕಾಣುತ್ತಾ? ನೀವು ತಾಲೂಕ್ ಮಾಡಿ ಮೊದಲು ಬನ್ನೂರ್ನ ಬೋರ್ಡ್ ಹಾಕ್ಸ್ಕೊಳ್ಳಿ ಫಸ್ಟು, ನಿಮ್ ಯೋಗ್ಯತೆಗೆ ರಾಜಕೀಯ ಶೀಲಗಳೇ. ಆ ಅಲ್ಲ ರೀ, ಇವತ್ತು ಎರಡೂವರೆಯಿಂದ ಜನ ಕಾಯ್ತಾ ಇದ್ರೆ ಎರಡೂವರೆಗೆ ಬರುವಂತ ಬಸ್ ಇಲ್ಲ. ಟಿ ಸಿ ಅವ್ರು ಹೇಳೋದು ನಾಲ್ಕು ಮುಕ್ಕಾಲ್ ಅಂತ. ಪ್ರೈವೇಟ್ ಗಾಡಿ ಏನಾದ್ರೂ ಅಡ್ಜಸ್ಟ್ಮೆಂಟ್ ಹೇಳ್ತೀನಿ ಕೇಳಿ, ಪ್ರೈವೇಟ್ ಗಾಡಿ ಇರೋದು ಇವ್ರದುವೆ. ಏನ್ ಅಡ್ಜಸ್ಟ್ಮೆಂಟ್ ಅಂತಂದ್ರೆ ಆ ಕಾಲ್ ಕಾಲ್ ಗಂಟೆ ಅಡ್ಜಸ್ಟ್ಮೆಂಟ್ ಅಲ್ಲೇ ಬಿಡೋದು ಪ್ರೈವೇಟ್ ಗಾಡಿನೂ ಇದನ್ನ. ಆ ಅಲ್ಲ ರೀ, ನಿಮ್ ಯೋಗ್ಯತೆಗೆ. ಅಮ್ಮ, ಎಲ್ಲಿಗೆ ಹೋಗ್ಬೇಕು ನೀವು?
ಬನ್ನೂರಪ್ಪ.
ಬನ್ನೂರು.
ಹ್ಞೂ, ಏಳುವರೆಗೆ ಬಂದು ಬಸ್ಸಿಲ್ಲ.
ಓಕೆ, ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿಗೆ? ಎರಡೂವರೆಗೆ ಬಂದ್ರಿ, ಬಸ್ ಇಲ್ಲ. ಓಕೆ, ನೀವಮ್ಮ
ಇಲ್ಲೇ ಪಟ್ಟಣದವ್ರಣ್ಣ.
ಬನ್ನೂರು ಯಾರಿದ್ದೀರಾ? ಬನ್ನೂರಾ? ಯಾವ ಊರು ಸರ್? ಓಕೆ, ಎಲ್ಲಿಗೆ ಹೋಗ್ಬೇಕು? ಓಕೆ, ಯಾವ ಊರಿಗಮ್ಮ? ಓಕೆ
ನಾವು ಕೊಡಗಳಿಗೆ ಹೋಗ್ಬೇಕು ಸರ್.
ರೇ, ಬನ್ನೂರು ಬಸ್ ಹತ್ಬೇಕು ನೀವು.
ಹಾ, ಬನ್ನೂರು ಬನ್ನೂರು ಬಸ್ಸೇ.
ಅಲ್ಲ, ಯಾರು ಗ್ರಾಮ ಪಂಚಾಯತಿಲಿ ಗೆದ್ದವರಲ್ಲ, ಯಾರು ಏನು ಕೇಳಲ್ವಾ ನಿಮ್ ಕೊಡಗಳಿನಲ್ಲಿ?
ಯಾರು ಕೇಳಿಲ್ಲ, ಯಾರು ಕೇಳಿ ಕೆಲಸ, ಯಾರು ಕೇಳಿದಿಲ್ಲ.
ಹಾ, ಕೇಳಲ್ಲ, ಎಲ್ಲ ರಾಜಕೀಯ ಚೇಲೆಗಳು ಅಂತ ತಿಳ್ಕೊಳ್ತೀರ ಹಂಗಾರೆ, ಯಾರು ಕೇಳಲ್ಲ.
ನೀವು
ಏನ್ ಅಲ್ಲ ರೀ, ಬನ್ನೂರು ಟು ನಾವು ಶ್ರೀರಂಗಪಟ್ಟಣ ಬಸ್ಗಳೇ ಕರೆಕ್ಟ್ ಆಗಿಲ್ವಲ್ರಿ?
ಬಸ್ ಬೆಳಿಗ್ಗೆ ಕೆಟ್ಟಾಗಿದೆ ಅಂತ ಬಂದಿಲ್ಲ ಸರ್.
ಹಾ, ಏನ್ರಿ ಮಾಡಿದಿರಲ್ಲ ಗ್ರಾಮ ಪಂಚಾಯತಿಗಳ ಗೆದ್ದರಲ್ರಿ, ಏನ್ ಮಾಡ್ತಾರ್ರಿ ಇವರೆಲ್ಲ? ಎಲ್ಲ ರಾಜಕೀಯ ಚೇಲಗಳ. ಅಮ್ಮ, ಎಲ್ಲಿಗೆ ಹೋಗ್ಬೇಕು ನೀವು? ಬನ್ನೂರ್ಗೆ ಹೋಗ್ಬೇಕು. ಎಷ್ಟು ಗಂಟೆಗೆ ಬಂದ್ರಿ?
ಎರಡೂವರೆಯಿಂದ ಕಾದಿದ್ದೀವಿ.
ನೋಡ್ರಿ, ಎರಡೂವರೆಯಿಂದ ಕಾಯ್ತಾ ಇದಾರೆ. ಕೇಳಿಸ್ಕೊಳಪ್ಪ ಜನಪ್ರತಿನಿಧಿ, ಎಲ್ಲ ಎಂ ಪಿ ಎಂ ಎಲ್ ಎಗಳಾಗಿದ್ರಲ್ಲ ಈ ಕ್ಷೇತ್ರದಲ್ಲಿ. ಆ ಎರಡೂವರೆಯಿಂದ ಈ ಮಹಿಳೆ ಕಾಯ್ತಿರೋದು ಆಯ್ತಾ? ನಿಮ್ ಯೋಗ್ಯತೆಗೆ ಬನ್ನೂರು ಅಂತ ಒಂದು ಬೋರ್ಡ್ ಹಾಕ್ಸ್ಕೊಳಕ್ ಆಗಲ್ಲ, ನೀವು ತಾಲೂಕ್ ಮಾಡ್ತೀರಾ ಬನ್ನೂರ್ನ. ಆ ಎಷ್ಟ್ ಗಂಟೆಗೆ ಬಂದ್ರಿ ಅಮ್ಮ?
ಏನ್ ಎರಡು ಮೂರ್ ಗಂಟೆ ಎರಡೂವರೆ ಬನ್ನೂರ್ಗೆ ಕಣಪ್ಪ.
ಎಲ್ಲಿಗೆ ಹೋಗ್ಬೇಕು? ಬನ್ನೂರ್ಗೆ.
ಹಾ, ಬನ್ನೂರ್ಗೆ. ಏ ಹೊಸೊಂದ್ ಜನ ಇದಾರೆ ಹಾಗಂತ್ರನೆ.
ಬನ್ನೂರ್ಗೆನೆ ಎರಡು ಗಂಟೆಯಿಂದ ಕಾಯ್ತಾ ಇರೋದು. ಅದೇನ್ ಬಸ್ ಇದು ಸೌಲಭ್ಯನೇ ಇಲ್ಲಲ್ಲ ಸರ್. ಎಲ್ಲಾರು ಕೇಳ್ಬೇಕು, ಒಬ್ಬೊಬ್ರೆ ಮಾತಾಡಿದ್ರೆ ಇದಾಯ್ತದೆ.
ಅಮ್ಮ, ಎಲ್ಲಿಗೆ ಹೋಗ್ಬೇಕು ಪುಟ? ಎಲ್ಲಿಗೆ ಹೋಗ್ಬೇಕು ಪುಟ?
ಎಲ್ಲಾರು ಮಾತಾಡಿದ್ರೆ ಅವಾಗ ಅವ್ರು ಬೇರೆ ಕಡೆ ಬಸ್ ಹಾಕೊಡ್ತಾರೆ.
ನಿಮ್ ನಿಮ್ ನಿಮ್ಮನ್ನ ಕಾಲೇಜಿಗೆ ಕಳಿಸ್ತಾರಲ್ಲ, ನಿಮ್ ಪೇರೆಂಟ್ಸ್ ಎಲ್ಲ ಏನ್ ಮಾಡ್ತಾರೆ? ಏನು ಕೇಳಲ್ವಾ?
ಅದೇ ಅಪ್ಪ, ಮನೇಲಿ ಬೈಯಲ್ವಾ?
ಅವ್ರು ಹೆಂಗಾನ ಸರಿ ಫೀಸ್ ಕಟ್ಬಿಟ್ಟು ಕಳಿಸ್ಬಿಡ್ತಾರೆ ರೀ. ಕೆಲವು ಪೇರೆಂಟ್ಸ್ಗಳಿಗೆ ನಿಜ ಹೇಳ್ತೀನಿ ಕೇಳಿ, ನಿಮ್ಗೇನೋ ಮಾನ ಮರ್ಯಾದೆ ಇದೆ ಪೇರೆಂಟ್ಸ್ಗಳಿಗೆ ಮೊದಲು. ನಿಮ್ ಮಕ್ಕಳು ಯಾವ ತರ ಹೋಗಿ ಬರ್ತಾರೆ, ಎಷ್ಟು ಕಷ್ಟದಲ್ಲಿ ಬಸ್ಸಲ್ಲಿ ಬರ್ತಾರೆ, ಬಸ್ ಇದೆಯೋ ಇಲ್ಲೋ ಅಂತ ಕೇಳಿದಿರೇನ್ರಿ ನೀವು? ಹಾ, ಅಮ್ಮ, ನೀವು ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿಗೆ?
ನಾವು ಹನ್ನೆರಡು ಬಂದು ಕುಂತಿರೋರು ಕಣಪ್ಪ ಇಲ್ಲಿ. ನಾವು ಬನ್ನೂರ್ಗೆ ಹೋಗಕ್ಕೆ ಕೂತೀವಿ.
ಹಾ, ಬನ್ನೂರು ಬಸ್ಸಿಲ್ಲ.
ಹಾ, ಬ ಇಲ್ಲ.
ಯಾವನ್ರಿ ತಾಲೂಕ್ ಮಾಡ್ತೀನಿ ಅಂತ ಹೇಳ್ತಾರಲ್ರಿ ಕೆಲವರೆಲ್ಲ. ಅಮ್ಮ, ಯಾವ ಊರು? ಯಾವ ಊರು?
ಬನ್ನೂರು.
ಬನ್ನೂರ್ಗೆ ಹೋಗ್ಬೇಕಾ? ನೋಡಿ, ನೀವು ಬಂದಾಗ ಒಂದೂವರೆ,
ಒಂದೂವರೆ. ಅಲ್ಲ, ನಾವು ಬಂದಾಗ ಇಲ್ಲಿ ಎರಡು ಗಂಟೆ, ಈಗ ಮೂರುವರೆ ಆಯ್ತಾ ಬತ್ತು. ಒಂದೂವರೆ ಗಂಟೆಯಿಂದ ಕೂತಿದ್ದೀವಿ.
ಎರಡು ಗಂಟೆಗೆ ಬಂದ್ರಾ ಇಲ್ಲಿಗೆ?
ಹ್ಞೂ, ಕೇರ್ಪೇಟೆಯಿಂದ ಬನ್ನೂರು.
ಯಾವ ಊರಿಗೆ ಹೋಗ್ಬೇಕು ನೀವು? ಬನ್ನೂರು. ಅಮ್ಮ ನೀವು? ಬನ್ನೂರು. ಕೇಳಿಸ್ಕೊಳ್ರಿ, ಬನ್ನೂರ್ನ ತಾಲೂಕ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ ವೀರ್ರೆ ಸೂರ್ರೆ, ಕೇಳಿಸ್ಕೊಳ್ಳಿ. ಹಾ, ಅಲ್ಲ ನೀವು ಕೇಳ ಮಾತಾಡಿದ್ರೆ ಕೆಲವ್ರಿಗೆಲ್ಲ ಉರಿತದೆ ನನ್ ಕಂಡ್ರೆ ಆಯ್ತಾ. ಇಷ್ಟು ಜನ ಮಹಿಳೆಯರು, ಆ ನಿಮ್ಗೆ ಏನನ್ನ ಜನಪ್ರತಿನಿಧಿಗಳಿಗೆ ಏನೇನ ಮಾನ ಮರ್ಯಾದೆ ನಿಮ್ಗೆ? ಇವರೆಲ್ಲ ಜನ ಮನ್ಸಲ್ವೇನ್ರಿ? ರೈತರ ಮಕ್ಕಳಲ್ವ ಇವರೆಲ್ಲ?
ಮಕ್ಳು ಬರೀ ಹೋಗೋರು ಏನ್ ಮಾಡಾರಪ್ಪ?
ಸಮ ಹನ್ನೆರಡು ಗಂಟೆಯಿಂದ ಒಂದ್ ಗಂಟೆಯಿಂದ ಕುತ್ಕೊಂಡು ಕಾಯ್ಕೊಂಡು ಬಸ್ ಲೇಟಾಗೈತೆ ಅಂದ್ರೆ
ಕಾಯ್ಕ ಕೂತಿದೀವಪ್ಪ, ಹೊಟ್ಟಿಗಿಲ್ಲ ಪಟ್ಕೆ ಜನಗಳು.
ಕೇಳಿಸ್ಕೊಳ್ರಿ, ಯಾವನಪ್ಪ ಜನಪ್ರತಿನಿಧಿ ಅಲ್ಲಪ್ಪ ನೀನ್ ಇಲ್ಲಿ?
ಏಯ್
ಹಾ, ಆಡಳಿತ ಪಕ್ಷದವ್ರೆ, ವಿರೋಧ ಪಕ್ಷದವ್ರೆ ಎಲ್ಲಿದ್ದೀರಾ? ಅಲ್ಲ, ವಿರೋಧ ಪಕ್ಷದವ್ರು ನೀವು ಇದ್ರಲ್ರಿ, ಬೇರೆ ಬೇರೆ ಪಕ್ಷದಲ್ಲಿ ಇದ್ದೀರಲ್ಲ, ನಾಚಿಕೆ
ಇವಾಗ ಹೋಗಿ ಹೋಗಿ ಅಲ್ಲಿ ಪಿ ಸಿ ಕೇಳೋದು ಬಸ್ ಇಲ್ವಾ ಬಸ್ ಇಲ್ವಾ ಅಂದ್ರೆ ಅವ್ರು ಏನ್ ಮಾಡ್ತಾರೆ?
ಬತ್ತಿಲ್ಲ ಕಣಮ್ಮ, ಬತ್ತಿಲ್ಲ ಕಣಮ್ಮ ಅಂತಾರೆ.
ನಿಮ್ ಯೋಗ್ಯತೆಗೆ. ಹಾ ನೋಡಿ, ಇಷ್ಟು ಜನ ಬನ್ನೂರ್ಗೆ ಹೋಗ್ಬೇಕಲ್ಲ, ನಾಲ್ಕು ಮುಕ್ಕಾಲಕ್ಕೆ ಬಸ್ ಬರೋದು, ಹೊರಡೋದು ಐದು ಗಂಟೆ ಅನ್ಕೊಳ್ಳಿ.
ಸರ್ ಬಸ್ ಇಲ್ಲ ಅಂದ್ರಲ್ವಾ, ಬೇರೆ ಬಸ್ ಹಾಕ್ಬೇಕಲ್ವಾ ಸರ್ ಅವರು? ಅದೇ ಬಸ್ ಕಾಯ್ಕ ಕುತ್ಕೊ ಕಾಯ್ತದ ಅವರು. ಹಳ್ಳಿಯಿಂದ ಬಂದಿರೋರು ನಾವು.
ಓಕೆ,
ನಮ್ ಕಡೆನೂ ಬಸ್ ಇಲ್ವಲ್ಲ.
ಹಾ, ಬಸ್ ಕೆಟ್ಟೋಗೈತಲ್ಲ ಸರ್, ಬೇರೆ ಬಸ್ ಅಡ್ಜಸ್ಟ್ ಮಾಡ್ಬೇಕಲ್ಲ.
ಯಾವ ಊರಿಗೆ ಹೋಗ್ಬೇಕಾಯ್ತು ನೀವು?
ನಾವು ದೊಡ್ಡಪಾಳ್ಯ ಸರ್, ನಾವು ಬನ್ನೂರ್ ಬಸ್ಸೇ ಸರ್.
ನೀವು ದೊಡ್ಡಪಳ್ಳೆ ಬನ್ನೂರು ಬಸ್ ಹತ್ಬೇಕು. ಯಾಕೆ ಬಸ್ ಕೆಟ್ಟೋಗಿದೆ ಅಂತ ಹೇಳಿದ್ಯಾರು?
ಹಾ, ಅದ್ಯಾರೋ ಅವರೇ ಅಂದ್ರು ಸರ್, ಬಸ್ ಕೆಟ್ಟೋಗೈತೆ ಅಂತ ಅವ್ರ ಮಕ್ಳು.
ನಿಜಲ್ಲೂ ಜನಗಳನ್ನ ಮುಟ್ಟಾಳ್ರು ಮಾಡ್ತೀರಾ, ಆಮೇಲೆ ಸತ್ಪ್ರಜೆಗಳು ಕೂಡ ಏನು ಕೇಳಲ್ಲ ಆಯ್ತಾ. ಮಾನ ಮರ್ಯಾದಿಲ್ಲ ನಿಜವಲ್ಲ ನಿಮ್ಗೆ. ಗ್ರಾಮ ನಿಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ ದೇವರಾಣದ ನಿಮ್ಗೆ ಏನಂದ್ರೆ, ಅಲ್ಲ ರೀ, ಇವರೆಲ್ಲ ನಿಮ್ಮನವರಾಗಿದ್ರೆ ಏನ್ರಿ ಮಾಡ್ತೀರಿ? ನಿಮ್ಮ ಕುಟುಂಬದವರಾಗಿದ್ರೆ ಏನ್ರಿ ಮಾಡ್ತಾ ಇದ್ರಿ? ಏನ್ ಮಾಡ್ತಾ ಇದ್ರಿ ನೀವು? ನಿಮ್ ಯೋಗ್ಯತೆಗೆ ಇರೋ ಬಸ್ನು ನೆಟ್ಟಿಗೆ ಟೈಮಿಂಗ್ ಪ್ರಕಾರ ನೋಡಿ, ಹೆಣ್ಮಕ್ಳೆಲ್ಲ ಊಟ ಮಾಡಿರಲ್ಲ, ಎಲ್ಲ ಕಾಲೇಜ್ ಮುಗಿಸ್ಕೊಂಡ್ ಬಂದಿರ್ತಾರೆ. ಹಾ, ಅಲ್ಲಪ್ಪ ನೀನು ಗೆದ್ದಿದ್ಯಲ್ಲಪ್ಪ ಜನಪ್ರತಿನಿಧಿಗಳೇ, ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರ್ಗು ಇದ್ರಲ್ಲ ಆಡಳಿತ ಪಕ್ಷ, ಆಮೇಲೆ ವಿರೋಧ ಪಕ್ಷದವ್ರು ನೀವು, ನೀವು ವಿರೋಧ ಪಕ್ಷದವ್ರು ಇದ್ರಲ್ರಿ, ಕೇಳಕ್ ತಾಕತ್ತಿಲ್ವ ನಿಮ್ಗೆ? ಮುಂದೆ ನಿಮ್ಮನ್ನ ವಿರೋಧ ಪಕ್ಷದಲ್ಲಿರೋ ನೀವು ಮುಂದೆ ನೀವು ಗೆಲ್ತೀರಾ ನಿಜವಲ್ಲೂ? ಹಾ, ಜನ ಹೋಗಿಯಲ್ವ ನಿಮ್ಗೆ? ಆಮೇಲೆ ಸತ್ಪ್ರಜೆಗಳು ಏನು ಕೇಳಲ್ಲ ಮುಖ್ಯವಾಗಿ. ಎಸ್, ಹಾಗೇನೆ ನೋಡಿ ನಿಮ್ಗೆ ತೋರಿಸ್ತೀನಿ ಇಲ್ಲಿ ಏನೇನ ಬನ್ನೂರು ಅಂತ ಯಾವ್ದನ ರೂಟ್ ಇದೆಯೇನ್ರಿ ಇಲ್ಲಿ ಹಾಕಿದ್ರೇನ್ರಿ? ಅನಕ್ಷರಸ್ಥರು ಏನ್ರಿ ಮಾಡ್ತಾರೆ? ಅನಕ್ಷರಸ್ಥರು ಏನ್ ಮಾಡ್ತಾರ್ರಿ? ಹಾ, ಸಂಬಂಧಪಟ್ಟಂತ ಜನಪ್ರತಿನಿಧಿ, ನಾನು ಯಾವತ್ತೂ ಅಧಿಕಾರಿಗಳಿಗೆ ಮಾತಾಡಲ್ಲ, ಅಧಿಕಾರಿಗಳ ಬಗ್ಗೆ ನಾನು ಬಹಳ ಗೌರವ ಇದೆ. ಆದರೆ ಜನಪ್ರತಿನಿಧಿಗಳು ನೀವೆಲ್ಲ ಒಟ್ಟಿಗೆ ಅನ್ನ ತಿಂತೀರಾ, ಏನ್ ತಿಂತೀರಾ ನೀವು? ಜನಪ್ರತಿನಿಧಿಗಳು ಒಟ್ಟಿಗೆ ಅನ್ನ ತಿಂತೀರಾ, ಏನ್ ತಿಂತೀರ ನೀವು? ಇವರೆಲ್ಲ ಮನ್ಸಲ್ವಾ ಇವರು? ಇವರೆಲ್ಲ ಟ್ಯಾಕ್ಸ್ ಕಟ್ಟಲ್ವಾ? ಟ್ಯಾಕ್ಸ್ ಕಟ್ಟಲ್ವಾ ಇವರೆಲ್ಲ? ಹಾಗೆ ನಿಮಗೆ ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ. ಎಸ್, ಹಾಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನನ್ನ ಹೋರಾಟ ಬಂದು, ನನ್ನ ಸುದ್ದಿ ಬಂದು ಕೇವಲ ಜನಪ್ರತಿನಿಧಿಗಳು ಮಾತ್ರ, ಯಾವುದೇ ರೀತಿಯಾದಂಥ ಅಧಿಕಾರಿಗಳಿಗಲ್ಲ. ಯಾಕೆಂದ್ರೆ ಅಧಿಕಾರಿಗಳು ಕೆಲಸ ಮಾಡೋದು ಮಾತ್ರ ಅಷ್ಟೇ, ಡೈರೆಕ್ಷನ್ ಕೊಡುವಂಥದ್ದು, ಸಮಾಜನ ತಿದ್ದೋ ಕೆಲಸ ಮಾಡ್ಬೇಕಾ. ಸರ್ ನಮಸ್ಕಾರ ಸರ್.
ಹಾಗಾಗಿ ನೋಡಿ, ಎರಡೂವರೆಗೆ ಇಲ್ಲಿ ಬಸ್ ಹೊರಟಿರುವಂಥದ್ದು, ಇವತ್ತು ಅದು ಕೂಡ ಇಲ್ಲ ಸರ್. ಎರಡೂವರೆ ಬಸ್ ಇಲ್ಲ, ಬನ್ನೂರು ರೂಟ್ ಬಸ್ ಇಲ್ಲ, ಎರಡೂವರೆಗೆ ಬಂದಿಲ್ಲ.
ಎರಡೂವರೆಗೆ ಬಂದಿಲ್ಲ.
ಎಸ್, ಹಾಗೇನೆ ಸರ್, ಎಷ್ಟು ಗಂಟೆಗೆ ಬರುತ್ತೆ ಸರ್ ಈಗ?
ಈಗ ನಾಲ್ಕೂವರೆಗೆ ಬರುತ್ತೆ ಸರ್.
ನಾಲ್ಕು ಮುಕ್ಕಾಲು ಅಂತ ಹೇಳಿದ್ರಿ ನನಗೆ ನೀವು, ಈಗ ನಾಲ್ಕೂವರೆಗೆ.
ನಾಲ್ಕೂವರೆ.
ಹಾಂ ಸರ್, ಬನ್ನೂರು ಬನ್ನೂರು ಶ್ರೀರಂಗಪಟ್ಟಣ ಟು ಬನ್ನೂರು ಎಷ್ಟು ಬಸ್ ಓಡಾಡುತ್ತೆ ಸರ್?
ಮೂರು ಬಸ್ ಓಡಾಡುತ್ತೆ.
ಮೂರು ಬಸ್ಸು ರಿಟರ್ನ್ ಟು ರಿಟರ್ನ್ ಓಡಾಡೋದು ಮೂರು ಬಸ್ಸು. ಓಕೆ, ಬೆಳಿಗ್ಗೆ ಕೂಡ ಬಂದಿಲ್ವಂತೆ, ನಿಜನಾ?
ಇಲ್ಲ, ಬೆಳಗ್ಗೆ ಬಂದಿತ್ತು, ಹೊರಟಿದ್ದು, ಹೋಗಿ ಓಡಾಡಿದೆ. ಈಗ ಒಂದು ಬಸ್ಸು ಕೆಟ್ಟೋಗಿದೆ, ಅದರಿಂದ ಬಂದಿಲ್ಲ.
ಕೆಟ್ಟೋಗಿದೆ. ಸೂಪರ್. ನೋಡ್ರಿ, ಇಡೀ ರಾಜ್ಯದಲ್ಲಿ K S R T C ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದ್ರೆ, ಮೇಂಟೈನ್ ಮಾಡಕ್ ಆಗಲ್ಲ ಅಂತಂದ್ರೆ ಪ್ರೈವೇಟ್ ವಹಿಸ್ಬಿಟ್ರಿ, ಅವ್ರಿಗೆ ಒಳ್ಳೆ ಸಂಬಳ ಕೂಡ ಕೊಡ್ಬೋದು ನಾವು ಕಂಡಕ್ಟರ್ ಡ್ರೈವರ್ಗಳಿಗೆ. ಯಾವ ಯಾವ ದರಿದ್ರ ಜನಪ್ರತಿನಿಧಿಗಳ್ರಿ ನೀವೆಲ್ಲ? ಯಾವನಪ್ಪ ಆಡಳಿತ ಪಕ್ಷದಲ್ಲಿರೋನು? ಆಡಳಿತ ಪಕ್ಷದಲ್ಲಿ ಯಾವನಿದ್ದೀರಾ? ಆ ಅಲ್ಲ, ಆಡಳಿತ ಪಕ್ಷದಲ್ಲಿರೋನು ಆ ಈ ಮಾಡ್ರ ಹೋಗ್ಲಿ, ಆಡಳಿತ ಪಕ್ಷ ಬೇಡಪ್ಪ, ನೀವು ವಿರೋಧ ಪಕ್ಷದವ್ರು ಯಾರಿದ್ರೆ ಬನ್ನಿ ಇಲ್ಲಿ. ಈ ಸಂಬಂಧಪಟ್ಟಂತ ಏರಿಯಾದಲ್ಲಿ ಬಂದ್ ಅಲ್ಲ ಬಂದು ತಾಲೂಕ್ ಮಾಡ್ತೀನಿ ಅಂತೀರಲ್ಲ, ನಿಮ್ ಯೋಗ್ಯತೆಗೆ ಒಂದು ಸರಿಯಾಗಿ ಬಸ್ ಬಿಡಿಸಿ ಆಮೇಲೆ ತಾಲೂಕ್ ಮಾಡ್ರಂತೆ ನೀವು. ಪಾಪ ಅವ್ರು ಏನ್ರಿ ಮಾಡ್ತಾರೆ ಅಧಿಕಾರಿಗಳು? ಈಗ ಜಸ್ಟ್ ಬಸವರಾಜ್ ಅವ್ರಿಗೆ, ಡಿ ಸಿ ಬಸವರಾಜ್ ಅವ್ರಿಗೆ ಒಂದು ಸುದ್ದಿ ಕೂಡ ನಾನು ಕಳಿಸಿದೆ ಇದೇ ವಿಚಾರವಾಗಿ. ಪಾಪ ಅವರು ಆ ಅಧಿಕಾರಿಗಳು ಏನು ಮಾಡೋಕ್ಕಾಗಲ್ಲ, ಜನಪ್ರತಿನಿಧಿಗಳು ಹೇಳ್ದಂಗೆ ಆಡ್ಬೇಕು ಪಾಪ ಅವರು. ಆ ಬಸ್ ಕೊಡ್ರಿ ಅವ್ರಿಗೆ, ಡಿಪೋದಲ್ಲಿ ಕಿತ್ತೋಗಿರೋ ಬಸ್ಗಳೆಲ್ಲ ಕೊಟ್ಬಿಟ್ಟು ನೀವು ಜನಸಾಮಾನ್ಯರಿಗೆ ಹಾಳು ಮಾಡಕ್ಕಿದ್ದೀರಾ ನೀವು. ನೀವೇನಾರ ಮಾಡ್ಕೊಳ್ರಿ, ಬನ್ನೂರ್ ಕಡೆ ಬಸ್ ಇದೆಯೇನ್ರಿ ನಿಮ್ಮ ಯೋಗ್ಯತೆಗೆ? ಬನ್ನೂರ್ ಕಡೆ ಬಸ್ ಇದೆಯಾ? ಆ ಇವತ್ತು ಯಾವ ಆಡಳಿತ ಪಕ್ಷ ಇದ್ದೀರಾ, ಯಾರು ವಿರೋಧ ಪಕ್ಷ ಇದ್ದೀರಾ, ನಿಸ್ಸಹಾಯಕರಾಗಿ ಕೆಲಸ ಮಾಡ್ತಾರ್ರಿ K S R T C ಡಿಪೋನಲ್ಲಿ. ನೀವು ಅವ್ರಿಗೇನು ಸಂಬಳ ಕೊಡ್ತೀರಾ, ಅವ್ರಿಗೇನು ಇನ್ಕ್ರಿಮೆಂಟ್ ಕೊಡ್ತೀರಾ, ಅವ್ರು ರಿಟೈರ್ಡ್ ಆದ್ಮೇಲೆ ಏನು ಕೊಡ್ತೀರಾ ಎಲ್ಲ ಗೊತ್ತಿದೆ ನಮಗೆ ಮಾಧ್ಯಮದವ್ರಿಗೆ. ನಾಚಿಕೆ ಆಗ್ಬೇಕು ನಿಮ್ಮ ಜನಪ್ರತಿನಿಧಿಗೆ. ಯಾವ ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೆ ಇದ್ರಲ್ರಿ ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಯಾರಿದ್ದೀರಂತ ಜನಗೂ ಗೊತ್ತು ಜನಪ್ರತಿನಿಧಿಗಳಲ್ಲಿ. ನಿಮ್ಮ ಯೋಗ್ಯತೆಗೆ ಒಂದು ಬಸ್ ಹಾಕ್ಸಕ್ಕೆ ಯೋಗ್ಯತೆ ಇಲ್ಲ ನಿಮಗೆ, ಒಳ್ಳೆ ಬಸ್ ಕಳ್ಸಕ್ಕೆ ಯೋಗ್ಯತೆ ಇಲ್ಲ, ನೀವೆಲ್ಲ ಜನಪ್ರತಿನಿಧಿಗಳ? ಅಧಿಕಾರಿಗಳನ್ನ ದೂರದು, ಅಧಿಕಾರಿಗಳೇನು ಸೇವರ್ಗ ಅಂತ ತಿಳ್ಕೊಂಬಿಟ್ಟಾರೆ. ಎಸ್ ನೋಡಿ, ಇದು ಕೇವಲ ಇದೊಂದೇ ಸಮಸ್ಯೆ ಅಲ್ಲ, ಮತ್ತೆ ಇಲ್ಲೊಂದು ಇದೊಂದೇ ಸ್ಥಳ ಅಲ್ಲ, ಬನ್ನೂರು ಒಂದೇ ಸ್ಥಳ ಅಲ್ಲ. ತಾವೇ ನೋಡ್ತಾ ಇರೋ ಇಲ್ಲಿ ಯಾರು ಕೇಳಲ್ಲ, ಯಾರು ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳನ್ನ ಯಾರು ಕೂಡ ಸತ್ಪ್ರಜೆಗಳು ಕೇಳಲ್ಲ. ಅದೇ ಬಂದಿರೋ ಸಮಸ್ಯೆ ಆಯ್ತಾ. ನಾವ್ಯಾರನ್ನ ಮಾಧ್ಯಮದವರು ಅಥವಾ ಕೆ ಆರ್ ಎಸ್ ಪಕ್ಷದವರು ಕೇಳಬೇಕೇ ಹೊರತು, ಹಾ ಇಲ್ಲಿ ಇಷ್ಟು ಜನ ಬನ್ನೂರ್ಗೆ ಹೋಗ್ಬೇಕಲ್ಲ ಆಯ್ತಾ, ಯಾರು ಒಬ್ರಾರು ಕೇಳ್ತಾರ? ಕೇಳಲ್ಲ. ನಾನು ಸುಮ್ಮನೆ ಇದ್ದೆ, ನೋಡೋಣ ಏನ್ ಕೇಳ್ತಾರ ಇಲ್ವೋ ಅಂತ. ಹಾ ನಿಜವಾಗ್ಲೂ ನಿಮ್ಗೆ ಆಡಳಿತ ಪಕ್ಷ ಆಗಲಿ ವಿರೋಧ ಪಕ್ಷದ ಸೋಕಾಲ್ಡ್ ಯಾರಿದ್ದೀರಾ, ಪಂಚಾಯತಿಲಿ ಗೆದ್ದಿರ ತಾನೆ ನೀವು? ಪಂಚಾಯತಿ ಮೆಂಬರ್ಗಳು ಏನ್ರಿ ಮಾಡ್ತೀರಾ ನೀವು? ನಿಮ್ಮೂರಲ್ಲಿ ನಿಮ್ಮ ಹೆಣ್ಮಕ್ಳು, ನಿಮ್ಮ ಊರಿನ ಎಲ್ಲ ಅಕ್ಕ ತಂಗಿಯರು ಬಸ್ಸಲ್ಲಿ ಓಡಾಡಲ್ವಾ? ನೀವೆಲ್ಲ ಕಾರು ಸ್ಕೂಟರ್ ಓಡಾಡ್ತೀರಾ, ಇಂಥವ್ರು ಏನ್ ಮಾಡ್ತಾರೆ? ಆ ಏನ್ರಿ ಮಾಡ್ತಾರೆ? ನಾಚಿಕೆ ಮನ ಮರ್ಯಾದೆ ನಿಮ್ಗೆ? ಆ ಏನು ಅಧಿಕಾರಿಗಳು ನಿಮ್ಮ ಮನೆ ಆಳುಗಳು ಅಂತ ತಿಳ್ಕೊಂಡಿದ್ದೀರಾ? ನೆಟ್ಟಿಗೊಂದು ಬಸ್ ಕೊಡಕ ಯೋಗ್ಯತೆ ಇಲ್ಲ ನಿಮ್ಗೆ, ನೀವು ಅದನ್ನ ತಾಲೂಕ್ ಮಾಡಕ್ ಹೊರಟಿದ್ದೀರಾ. ನಾಚಿಕೆ ಆಗ್ಬೇಕು ನಿಮ್ಮ.
ನೋಡಿ, ಎರಡು ಗಂಟೆಯಿಂದ ಬಸ್ ಇಲ್ಲ. ಇವತ್ತು ಆ ರೂಟ್ ಬಸ್ ಕೂಡ ಬಂದಿಲ್ಲ ಅಂತ ಕೂಡ ಹೇಳಿದ್ರು. ಕೇಳಿದ್ರೆ ಕೆಟ್ಟೋಗೈತೆ ಕೆಟ್ಟೋಗೈತೆ.
ಕೆಟ್ಟೋದೊಂದು ಬಸ್ ಹಾಕಕ್ಕಾಗಲ್ಲ ಸ್ವಾಮಿ. ನಾ ಬರೀ ಪಟ್ನಕ್ಕ ಮಂಡ್ಯ ಕಳಿಸ್ತವ್ರಲ್ಲ, ಈ ಕಡೆಗೆ ಒಂದು ಬಸ್ ಹಾಕ್ಲಿ ಬಿಡಿ.
ಹ್ಮ್
ಈ ಕಡೆಗೆ ಬೇರೆ ಬಸ್ ಒಂದು ಬಸ್ ಕಳಿಸ್ಬಾರ್ದ? ಬಸ್ ಕೆಟ್ಟೋಗಿದ್ರೆ ನಾವು ಎಷ್ಟೊತ್ತು ಅಂತ ಕಾಯ್ಕೊಳ್ಳೋದು?
ಉಗಿರಿ ಮೊಕ್ಕೆ ಕ್ಯಾಕರ್ಸಿ ಉಗಿಬೇಕು.
ಏಯ್ ಸುಮ್ಮನೆ ಸುಮ್ಮನೆ
ಕ್ಯಾಕರ್ಸಿ ಉಗಿದ್ರೆ ಜನ ಉಗಿದ್ರೆ ಬುದ್ಧಿ ಕಲಿತರು.
ಬೇರೆ ಬಸ್ ಹಾಕಿದ್ರೆ ಇರೋರು ಹತ್ತೋಯ್ತೀವಿ, ಏನಿಲ್ದೇನೆ ಏನ್ ಮಾಡೋದು ಇಲ್ಲಿ? ಕಾಯ್ಕಾವು ಸುಮ್ಮನೆ ಬಿಸ್ಲಾಗ ಕೂತಿರೋದು.
ನೋಡಿ, ಒಂದ್ ಹೇಳ್ತೀನಿ ಕೇಳಿ, ಈ ಪ್ರೈವೇಟ್ನವ್ರಿಗೂ ಇವ್ರಿಗೂ ಅಡ್ಜಸ್ಟ್ಮೆಂಟ್ ಇರ್ತದೆ. ಬರೀ ಕಾಲ್ ಕಾಲ್ ಗಂಟೆ ಮಾತ್ರ ಅಡ್ಜಸ್ಟ್ಮೆಂಟು. ಈಗ ಪ್ರೈವೇಟು ಬರುತ್ತೆ, ಗೌರ್ಮೆಂಟು ಬರುತ್ತೆ, ಆಯ್ತಾ? ಹಾಗಾಗಿ ಇವ್ರೇನು ಗೌರ್ಮೆಂಟ್ ಬಸ್ಗಳು ಏನಿದೆ K S R T C, ಆ ಕಿತ್ತೋಗಿರೋ ಬಸ್ಗಳು ಎಲ್ಲಿ ಕಾಲೇಜ್ಗಳು ಅಂತ ಹೇಳಕ್ಕಾಗಲ್ಲ. ಶಾಲಾ ಮಕ್ಕಳು ಬಹಳ ಕಷ್ಟಪಡ್ತಾರೆ. ಹಾಗಾಗಿ ತಾವೇನು ನೋಡ್ತಾ ಇದ್ರ, ನಿಮ್ಮ ಯೋಗ್ಯತೆ ಏನೇ ಇದ್ರೆ ಜನಪ್ರತಿನಿಧಿಗಳ ಯಾವನ ಇಲ್ಲಿ ಎಂ ಪಿ ಎಮ್ ಎಲ್ ಎಗಳಾಗಿದ್ದೀರಾ, ಫಸ್ಟು ಬಸ್ ಹಾಕ್ಸೋ ವ್ಯವಸ್ಥೆ ಮಾಡಿ. ಒಂದು ಅರಕೆರೆ ರೂಟು ಮೈಸೂರು, ಇನ್ನೊಂದು ಶ್ರೀರಂಗಪಟ್ಟಣದಿಂದ ಬನ್ನೂರು. ಆ ಯೋಗ್ಯತೆ ಮೇಲೆ ನೀವೆಲ್ಲ ಯಾಕ್ರಿ ಜನಪ್ರತಿನಿಧಿಯಾಗಿ ಗೆಲ್ತೀರಾ? ಮುಂದಿನ ದಿನಗಳಲ್ಲಿ ನಿಮಗೆ ಕಲಿಸ್ತಾರೆ ಪಾಠನ, ಎಲೆಕ್ಷನ್ ಟೈಮಲ್ಲಿ ನಿಮಗೆ ಪಾಠ ಕಲಿಸ್ತಾರೆ ನೋಡಿ. ಕೇವಲ ಸುದ್ದಿ ಮಾಡಿಬಿಡಲ್ಲ, ನಿಮ್ಮ ಕೇಂದ್ರದ ಅನುದಾನಗಳು ಬರ್ತಾವಲ್ಲ, ಆ ಕೇಂದ್ರದ ಅನುದಾನಗಳ ವೆಬ್ಸೈಟ್ ಕೂಡ ಕಳಿಸ್ತೀನಿ, ಮೇಲಿಗೂ ಕೂಡ ಕಳಿಸ್ತೀನಿ. ಮಂತ್ರಿ ಮಹಾಶಯರೇ ನೋಡಿ, ನಿಮ್ಮ ಒಂದು ಈ ಕ್ಷೇತ್ರದಲ್ಲಿರುವಂಥ ಜನಪ್ರತಿನಿಧಿಗಳು ಏನು ಕೆಲಸಗಳು ಮಾಡ್ತಾರೆ ಅನ್ನೋದನ್ನ ನಾಚಿಕೆ ಆಗ್ಬೇಕು ನಿಮಗೆ. ಅಧಿಕಾರಿಗಳ ಮೇಲೆಲ್ಲ ದರ್ಕ ದಬ್ಬಾಳಿಕೆ ಮಾಡೋದು ನಿಮ್ಗೆ ತಾಕತ್ತಿದ್ರೆ ಮೂಲಭೂತ ಸೌಕರ್ಯಗಳು ಕೊಟ್ಟು ಮಾತಾಡ್ರಿ. Thank you.